ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಕನ್ನಡ ವಿಕೆ ಚಾನಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಒಂದು ತಿಂಗಳ ಹಿಂದೆ ದರ್ಶನ್ ಅವರು ಅರೆಸ್ಟ್ ಆಗಿದ್ರು. ಇನ್ನೂವರೆಗೆ ಕೂಡ ಅವರು ಜೈಲಿನಿಂದ ಹೊರಬಂದಿಲ್ಲ. ಅವರನ್ನು ಹೊರತೆಗೆಯೋಕೆ ಅವರ ಹೆಂಡತಿ ಮತ್ತು ವಕೀಲರು ಹರಸಾಹಸ ಪಡ್ತಾ ಇದ್ದಾರೆ. ಒಂದು ತಿಂಗಳ ಹಿಂದೆ ಜೈಲು ಸೇರಿದ್ದ ದರ್ಶನ್ ಇನ್ನೂವರೆಗೆ ಕೂಡ ಹೊರಬಂದಿಲ್ಲ. ರಾಜ್ಯವನ್ನೇ ಬೆಚ್ಚಿ ಬೀಳಿಸುವ ಸುದ್ದಿ ಒಂದು ತಿಂಗಳ ಹಿಂದೆ ಬಂದಿತ್ತು. ಅದು ಏನು ಅಂದರೆ, ದರ್ಶನ್ ಒಬ್ಬ ರೇಣುಕಾ ಸ್ವಾಮಿ ಎಂಬ ಯುವಕನನ್ನ ಕೊಲೆ ಮಾಡಿ ಬಿಸಾಕಿದ್ದಾರೆ ಎಂಬುದು. ಇದು ಎಷ್ಟು ಸತ್ಯವೋ ಸುಳ್ಳೋ ಅದನ್ನು ಕೋರ್ಟ್ ನಿರ್ಧರಿಸುತ್ತೆ. ಆದರೆ ಅವರ ಅಡ್ವೊಕೇಟ್ ಹೇಳುವ ಪ್ರಕಾರ ದರ್ಶನ್ ಜೈಲು ಅಂತ್ಯ ಇವತ್ತು ಆಗುತ್ತೆ, ನಂತರ ಅವರು ಹೊರಬರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ ಅಂತ ಅವರ ಅಡ್ವೊಕೇಟ್ ತಿಳಿಸಿದ್ದಾರೆ. ದರ್ಶನ್ ಅವರು ಜೈಲಿನಿಂದ ರಿಲೀಸ್ ಆಗಲು ಈಗಾಗಲೇ ತಯಾರಿ ನಡೆಸಿದ್ದಾರೆ ಎಂಬ ಸುದ್ದಿ ಹೊರಬರ್ತಿದೆ. ಆದರೆ ಅದು ಎಷ್ಟು ಸತ್ಯವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಅವರ ಲಕ್ಷಾಂತರ ಅಭಿಮಾನಿಗಳು ಹೊರಗಡೆ ಕಾಯ್ತಾ ಇದ್ದಾರೆ. ದರ್ಶನ್ ಒಂದು ವೇಳೆ ರಿಲೀಸ್ ಆದರೆ ಷರತ್ತುಬದ್ಧ ಜಾಮೀನನ್ನ ನೀಡಬಹುದು ಅಂತ ಅವರವರು ವಕೀಲರು ಹೇಳ್ತಾ ಇದ್ದಾರೆ. ಅದು ಎಷ್ಟು ಸತ್ಯವೋ ಸುಳ್ಳೋ. ರಾಜ್ಯಾದ್ಯಂತ ದರ್ಶನ್ ಹೊರಬರಲಿ ಎಂದು ಅವರ ಅಭಿಮಾನಿಗಳು ಕಾಯ್ತಾ ಇರುವುದಂತೂ ಸತ್ಯವೇ ಸರಿ. ಹಾಗೆ ರೇಣುಕಾ ಸ್ವಾಮಿ ಎಂಬ ಯುವಕನ ಕೊಲೆ ಆಗಿರುವುದು ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟವೂ ಕೂಡ ಹೌದು. ಏನೇ ಇರಲಿ, ಎಲ್ಲವನ್ನ ಕೋರ್ಟ್ ನಿರ್ಧಾರ ಮಾಡುತ್ತೆ. ನಾವು ನೀವು ಕಾಯ್ತಾ ಇರಬೇಕು ಅಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.